ಧ್ಯಾನ್ ಫೌಂಡೇಶನ್ ಸಂಸ್ಥೆಯು ಇಪ್ಪತ್ತೆಂಟು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ರಜತ ಮಹೋತ್ಸವವನ್ನು ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿಯ ದೊಡ್ಡೇರಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ಧ್ಯಾನ್ ಫೌಂಡೇಶನ್ ಮತ್ತು ಮಧುಗಿರಿ ಮಹಿಳಾ ಕಾಳಜಿಯಂ ಒಕ್ಕೂಟದಿಂದ ಆಗುವ ಉಪಯೋಗಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶೈಲಕುಮಾರ್, ಮುಖ್ಯ ಶಿಕ್ಷಕ ನರಸಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ವಿಜಯ್ ಪ್ರಕಾಶ್, ರಾಮಣ್ಣ, ಕ್ಷೇತ್ರ ಸಂಯೋಜಕಿ ಅನುಷಾ, ಮಹಿಳಾ ಸಾಂತ್ವನ ಕೇಂದ್ರದ ಸ್ಮಿತಾ ಹಾಗೂ ಶ್ವೇತಾ, ವಿಜಯಲಕ್ಷ್ಮಿ, ಪ್ರವೀಣ್ ಮತ್ತು ಕಾಳಜಿಯಂ ಒಕ್ಕೂಟದ ಬಂಧುಗಳು ಹಾಜರಿದ್ದರು.
ಕಣ್ಮುಚ್ಚಬೇಡಿ. ಲವ್.
ಕಾಲಿಟ್ಟು ಇಪ್ಪತ್ತೈದು ವರ್ಷವನ್ನ ಪೂರೈಸಿದೆ. ಸೊ ಹಂಗಾಗಿ ಅದರ ರಜತ ಮಹೋತ್ಸವವನ್ನು ಹಮ್ಮಿಕೊಂಡು ಅದೇ ರೀತಿ ನಿಮ್ಮ ಸಮೂಹದ ಮಹಾಸಭೆಯನ್ನು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಸೊ ಮಹಾಸಭೆ ಮಾಡುವ ಉದ್ದೇಶ ಇಷ್ಟೇ, ನಮ್ಮ ಸಂಘ ನಾವು ಸ್ಟಾರ್ಟ್ ಮಾಡಿದಾಗ ನಿಮ್ಮ ಕ್ಲಸ್ಟರ್ ಅಲ್ಲಿ ಒಂದರಿಂದ ಎರಡು ಸಂಘದಿಂದ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಿಮ್ಮ ಮೇಡಮು ನಲವತ್ತೆಂಟು ಐವತ್ತು ಸಂಘನ ನಿಮ್ಮ ಸಮೂಹ ಮಟ್ಟದಲ್ಲಿ ಮಾಡ್ಕೊಟ್ಟಿದ್ದಾರೆ. ಸೊ ಅದಕ್ಕೆಲ್ಲ ಸಹಕಾರ ನೀಡಿದಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ತಿಳಿಸುವಂತ ಒಂದು ಕಾರ್ಯಕ್ರಮ. ಅದೇ ರೀತಿ ನಮ್ಮ ಈ ಸಂಸ್ಥೆಗೆ ಕೈ ಜೋಡಿಸಿ ನಮ್ಗೆ ಕಾಲ ಕಾಲಕ್ಕೆ ಸಾಲ ಸೌಲಭ್ಯ ಕೊಟ್ಟ ಕೆನರಾ ಬ್ಯಾಂಕ್ ಆಗಿರ್ಬೋದು, ಉಳಿತಾಯ ಮಾಡಿದಂತ ನಿಮ್ಮೆಲ್ಲ ಸದಸ್ಯರಾಗಿರ್ಬೋದು, ಸೊ ನಿಮ್ಮ ಉಳಿತಾಯಕ್ಕೆ ಒಂಬತ್ತು ಪರ್ಸೆಂಟ್ ಬಡ್ಡಿ ಕೊಟ್ಟಂತ ನಮ್ಮ ಸಂಸ್ಥೆ ಆಗಿರ್ಬೋದು, ಹಾಗೂ ಆಗಲ್ಲ. ಎಷ್ಟು ಹುಷಾರಿಲ್ಲ ಅಂದ್ರೂ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಸೊ ನಮ್ಮ ಆರೋಗ್ಯದ ಬಗ್ಗೆ ನಾವೇ ಕಾಳಜಿ ವಹಿಸ್ಲಿಲ್ಲ ಅಂದ್ರೆ ಹೆಂಗೆ? ನೀವು ಚೆನ್ನಾಗಿದ್ರೆ ಅಲ್ವಾ ನಮ್ಮಂತ ಸಂಘಗಳಿಗೆಲ್ಲ ಸೇರ್ಕೊಂಡು ನೀವು ಉಪಯೋಗ ಪಡ್ಕೋಬಹುದು. ನಾವೇ ಚೆನ್ನಾಗಿಲ್ಲ ಅಂದ್ರೆ ಹೆಂಗೆ? ಸೊ ಹಂಗಾಗಿ ಮುಂದಿನ ದಿನದಲ್ಲಿ ಆರೋಗ್ಯ ಶಿಬಿರಗಳಿಗೆ ಪಾಲ್ಗೊಳ್ಳಿ. ಸೊ ತರಕಾರಿ ಬೀಜ ವಿತರಣೆ ಮಾಡಿದ್ವಿ ನಾವು ಕಳೆದ ವರ್ಷ. ಎಷ್ಟು ಜನ ತಗೊಂಡ್ರಿ ತರಕಾರಿ ಬೀಜ? ಕೈ ತಗೊಂಡಿದ್ದೀರಾ? ಕೆಲವರೆಲ್ಲ ವಿಡಿಯೋ ಕಳ್ಸಿದ್ರಿ ನನ್ಗೆ, ಬೆಂಡೆಕಾಯಿ, ಕೆಲವು ಸೊಪ್ಪುಗಳು ಎಲ್ಲ ವಿಡಿಯೋ ಕಳ್ಸಿದ್ರು. ಸೊ ಆ ಥರ ನಾವು ಮಾಡೋ ಕಾರ್ಯಕ್ರಮಗಳಿಗೆ ನೀವು ಪ್ರೋತ್ಸಾಹ ಕೊಡಿ, ಇನ್ನ ನಮ್ಗೆ ಹೆಚ್ಚು ಸಹಕಾರ ಕೊಡಿ ಅಂತ ಕೇಳ್ಕೊತೀನಿ. ಸೊ ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷ ನಾವು ಧ್ಯಾನ್ ಫೌಂಡೇಶನ್ ಸಂಸ್ಥೆಗೆ ನೀವೆಲ್ಲರೂ ನಮ್ಮ ಜೊತೆ ಕೂಡಿದ್ದೀರಾ. ನಮ್ಮ ಮಧುಗಿರಿ ಮಹಿಳಾ ಕಾಳಜಿ ಒಕ್ಕೂಟ ಬಂದು ಹದಿಮೂರು ವರ್ಷ ತುಂಬಿದೆ ಮ- ನಮ್ಮ ಒಕ್ಕೂಟಕ್ಕೆ. ಸೊ ಅದಕ್ಕೆ ಸಹಕಾರ ನೀಡಿದಂತ ನಿಮ್ಗೆಲ್ಲರಿಗೂ ಧನ್ಯವಾದ ಕೋರ್ತಾ ಇನ್ನೂ ಹೆಚ್ಚು ಸಂಘ ಮಾಡ್ಕೊಳ್ಳಿ ಅಂತ ಕೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ.
ನಲವತ್ತೊಂದು, ಒಟ್ಟು ಪಂಚಾಯಿತಿ ನಾಲ್ಕು, ಒಟ್ಟು ಹಳ್ಳಿಗಳು ಹತ್ತು ಹಳ್ಳಿಗಳು, ಒಟ್ಟು ಸದಸ್ಯರು ಬಂದು.
ನಾನ್ನೂರ ಎಪ್ಪತ್ತು. ಸದಸ್ಯರ ಉಳಿತಾಯ ಬಂದು ಒಂದು ಕೋಟಿ ಹತ್ತೊಂಬತ್ತು ಲಕ್ಷ. ಪ್ರತ್ಯೇಕ ಉಳಿತಾಯ ಬಂದು ತೊಂಬತ್ತೊಂದು ಲಕ್ಷ ಎಪ್ಪತ್ತೊಂದು ಸಾವಿರಗಳು. ಜ ಒಟ್ಟು ಜನರ ಮೇಲಿನ ಸಾಲ ಹದಿನೇಳು ಕೋಟಿ. ಇದ್ಯಾವುದು ನೀ ಕಟ್ಟಬೇಕಾಗಿರೋ ಸಾಲ, ಬ್ಯಾಂಕಲ್ಲಿ ಕೊಟ್ಟಿರೋದು. ನಿಮ್ಮ ಉಳಿತಾಯ ಎಷ್ಟು? ಒಂದು ಕೋಟಿ ಹತ್ತೊಂಬತ್ತು ಲಕ್ಷ.
ಇನ್ನವೇನು ನನಗೆ ಗೊತ್ತಿಲ್ಲ ಹೆಸರುಗಳೆಲ್ಲ. ಎಲ್ಲ ಸಂಘಗಳಲ್ಲೂ ಹಣ ತೆಗಿತಾ ಇದ್ದೀವಿ ನಾವು. ಎಲ್ಲ ಸಂಘಗಳಲ್ಲೂ ನಾವು ಹಣ ತೆಗೆದುಕೊಂಡು ಏನ್ ಮಾಡ್ತಾ ಇದ್ದೀವಿ ನಾವು? ಮಹಾತ್ಮ ಗಾಂಧೀಜಿ ಹೇಳಿದ್ದಾರೆ, ಉಪಕಸುಬು ಬದುಕಿ ಒಂದು ಊರುಗೋಲು ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಸಣ್ಣ ಸಣ್ಣ ಕುರಿಗಳನ್ನ ಸಾಕುವುದರ ಮುಖೇನ, ಮೇಕೆಗಳನ್ನ ಸಾಕುವುದರ ಮುಖೇನ, ಗುಡಿ ಕೈಗಾರಿಕೆಗಳನ್ನ ಮಾಡುವುದರ ಮುಖೇನ ಆ ದುಡ್ಡನ್ನ ಜಮೀನ್ದಾರರಿಂದ ಯಾರೋ ಸಾಹುಕಾರ ತೆಗೆಸಿಕೊಂಡು ಬಡ್ಡಿ ಕಟ್ಟಕ್ಕಾಗದೆ ಒದ್ದಾಡ್ತಾ ಇರ್ತಕ್ಕಂಥ ದಿನಗಳಲ್ಲಿ ಸಂಘ ಸಂಸ್ಥೆಗಳ ಮುಖೇನ ಆ ಸಾಲ ನಿಮ್ಮ ಮನೆ ಬಾಗಿಲಿಗೆ ಬಂದಂತ ಸಂದರ್ಭದಲ್ಲಿ ಆ ಹಣವನ್ನ ಬಹಳ ಜತನದಿಂದ, ಅದರಲ್ಲೂ ಗಂಡು ಮಕ್ಕಳಿಗೆ ಸಾಲ ಕೊಡೋದಿಲ್ಲ ಅವರು. ಕಾರಣ ಯಾಕೆ ಅಂದ್ರೆ ಕೊಟ್ಮೇಲೆ ಅವ್ರು ಮತ್ತೆ ಇಸ್ಕೊಳಕ್ ಆಗಲ್ಲ ಅಂತ ಹೇಳಿ ಅವ್ರಿಗೂ ಗೊತ್ತು. ಆದ್ರೂ ಸಹ ಹೆಣ್ಮಕ್ಳು ಸಾಲ ವಾಪಸ್ ಕಟ್ತೀರಿ, ಆದ್ರೆ ಎಲ್ಲೋ ಒಂದ್ ಕಡೆ ತಾವು ಹೆಚ್ಚಿನ ಸಾಲಗಳನ್ನ ಮಾಡ್ತಾ ಇದ್ದೀರಿ. ಇದು ಮುಂದಿನ ದಿನಗಳಲ್ಲಿ ತೊಂದರೆಗಳಿಗೆ ಒಳಗಾಗ್ತೀರಿ. ಆಸೆ ಇದ್ದಷ್ಟು ಕಾಲು ಚಾಚು ಅಂತಕ್ಕಂಥ ನಾವು ಜನಪದ ಮಾತಿನ ಪ್ರಕಾರ ನಿಮಗೆ ಕಟ್ಟಲಿಕ್ಕೆ ಎಷ್ಟು ಶಕ್ತಿ ಇದೆ ಅಷ್ಟು ಸಂಘಗಳಲ್ಲಿ ಮಾತ್ರ ನನ್ನ ತಾಯಿದರಲ್ಲಿ ನಾನು ವಿಶೇಷ ಮನವಿಯನ್ನು ಮಾಡ್ತೇನೆ. ಇವತ್ತಿನ ಪೇಪರ್ಗಳೆಲ್ಲ ನೋಡ್ತಾ ಇದ್ದೇವೆ, ಇವತ್ತು ನಾವು ಪೇಪರ್ಗಳಲ್ಲಿ ನೋಡ್ತಾ ಇದ್ದೇವೆ, ನಾವು ಆತ್ಮಹತ್ಯೆ ಪ್ರಕರಣಗಳನ್ನು ನೋಡ್ತಾ ಇದ್ದೇವೆ. ನಮ್ಮ ಶಕ್ತಿಯನ್ನು ಮೀರಿ ನೀವು ಸಾಲವನ್ನು ತೆಗೆದುಕೊಳ್ತಕ್ಕಂಥದ್ದು ಅದು ತಮಗೆ ಅದು ಶ್ರೇಯಸ್ಸಲ್ಲ. ತಾವು ಹೇಗೆ ಅಂದ್ರೆ ತಾಯಿಗಳು ನಿಮಗೆ ಯಾಕೆ ಸಾಲ ಕೊಡ್ತಾರೆ ಅಂದ್ರೆ ಬಹುಶಃ ಅಳೆದು ತೂಗಿ ನೋಡಿ ನೀವು ಸಾಲವನ್ನ ಮಾಡ್ತೀರಿ, ಅದನ್ನ ಕಟ್ಟತಕ್ಕಂಥ ಶಕ್ತಿಯೇ ಪೂರ್ವಕವಾಗಿ ತಾವು ಸಾಲ.
ಒಂದು ಲಕ್ಷದಿಂದ ಐದು ಲಕ್ಷದವರೆಗೂ ಸಾಲ ಕೊಡಬೇಕು ಒಬ್ಬ ಮಹಿಳೆಗೆ ಅಂದ್ರೆ, ಯಾವುದೇ ಗ್ಯಾರಂಟಿ ಇಲ್ಲದೆ ಬರೀ ಆಧಾರ್ ಕಾರ್ಡ್ ಇಟ್ಕೊಂಡು ಕೊಡಬೇಕು ಅಂದ್ರೆ ಆ ಸಂಘ ಎಷ್ಟು ಪ್ರಬಲ ಆಗಿದೆ ಅನ್ನೋದನ್ನ ನಾವು. ಆಮೇಲೆ ಸದಸ್ಯರವ್ರಿಗೆ ಬಹಳ ಮುಖ್ಯ. ಯಾಕಂದ್ರೆ ಅದು ಅಷ್ಟು ಪ್ರಬಲ ಆಗ್ಬೇಕಾದ್ರೆ ಸದಸ್ಯರು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಅವ್ರು ಸಾಲ ತಗೊಂಡು ಸಾಲ ಕಟ್ತಾ ಇದ್ರೆ ಮಾತ್ರ ಅದು ಅಭಿವೃದ್ಧಿಗೆ ಸಾಧ್ಯ. ಆ ಕೆಲಸವನ್ನ ನೀವೆಲ್ಲ ಹೆಣ್ಮಕ್ಳು ಮಾಡಿದಿರಾ ಅಂತ ಭಾವಿಸ್ತೀನಿ. ಯಾಕಂದ್ರೆ ಅಷ್ಟಕ್ಕೆ ಹೋಗ್ಬೇಕು ಅಂದ್ರೆ ನೀವೆಲ್ಲ ಮಾಡಿದಿರಾ ಅಂತ ನಾವು ಆಶಯ ಭಾವನ ಇಟ್ಕೊಂಡಿದ್ದೀವಿ, ಎಲ್ಲ ಮಾಡಿದ್ರೆ ಮಾತ್ರ ಸಾಧ್ಯ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಸಾಲದ ಪ್ರಮಾಣ ಬಹಳ ಹೆಚ್ಚಿಗೆ ಆಗಿ ವಿವಿಧ ಸಂಘಗಳಲ್ಲಿ ಮಹಿಳೆಯರು ಸಾಲ ತಗೊಂಡು ಊರು ಬಿಡ್ತಕ್ಕಂಥದ್ದು, ಜೀವಕ್ಕೆ ಪ್ರಾಣ ಕಳ್ಕೊಳ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅದರಿಂದ ಮಹಿಳಾ ಮನೆಗಳಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಮಿತಿ ನಿಮ್ಮ ಕಾಲು ಚಾಚುವಷ್ಟಿರಲಿ. ನೋಡಿ, ಸಾಲ ಸಿಗುತ್ತೆ, ಆ ಸಾಲವನ್ನ ನಾನು ತೀರಿಸಬಲ್ಲೆ ಒಂದು ಕಾನ್ಫಿಡೆನ್ಸ್, ಒಂದು ನಂಬಿಕೆ, ಅಥವಾ ನನ್ನ ಸುತ್ತಮುತ್ತ ಇರತಕ್ಕಂಥ ಮೂಲ, ಹಣಕಾಸಿನ ಮೂಲ, ಆ ಮೂಲಕ ನಾನು ಏನನ್ನ ಅಷ್ಟನ್ನ ಪೂರೈಸಬಲ್ಲೆ ಅನ್ನೋ ಆಧಾರದ ಮೇಲೆ ನೀವು ಮಾಡಿದ್ರೆ ತುಂಬಾ ಸೂಕ್ತ ಆಗಿರುತ್ತೆ. ಮೊನ್ನೆ ಗುರುವಾರದಲ್ಲಿ ಒಂದಿದ್ದು ಐವತ್ತು ಮೂವತ್ತೈದು ಲಕ್ಷದಿಂದ ಐವತ್ತು ಲಕ್ಷ ಒಂದೇ ಕುಟುಂಬದವರು ಬೇರೆ ಬೇರೆ ಮಹಿಳೆಯರ ಹತ್ರ ಸೈನ್ ಹಾಕ್ಸೋ ತಗೊಂಡು ಅವರಿಬ್ರು ಊರು ಬಿಟ್ಟು ಎಲ್ಲ ಹೋಗಿದಾರಂತೆ, ಅವ್ರು ಎಲ್ಲೂ ಪತ್ತೆ ಇಲ್ಲ. ನೋಡ, ಅವ್ರ ಕುಟುಂಬಗಳೆಲ್ಲ ಏನಾಗಬೇಕು? ಅದನ್ನು ಸಹ ನೀವು ಸಾಕ್ಷಿ ಹಾಕ್ಬೇಕಾದ್ರೆ ನನಗೆ ನಾನು ಕೊಡ್ಸು, ನಾನು ಕಟ್ಕೊಂತೀನಿ, ನನಗೆ ಕೊಡ್ಸು, ನಾನು ಕಟ್ಕೊಂತೀನಿ ಅಂತಾರೆ. ಆದ್ರೆ ನಿಮ್ಮ ನಂಬಿಕೆ ಮಿತಿ. ನಾನು ಒಂದು ಲಕ್ಷ ಸಾಲ ಕೊಡಿಸ್ಬೇಕಾದ್ರೆ ನನ್ನ ಹತ್ರ ಒಂದು ಲಕ್ಷ ಕೊಡೋ ಅಂತ ಏನಾದ್ರು ಮೂಲ ಇರ್ಬೇಕು. ಇದ್ರು ಮಾತ್ರ ಅವ್ರು ಕೊಡದಿದ್ರು ನಾನು ಕಟ್ಟಬಲ್ಲೆ ಅನ್ನೋ ಧೈರ್ಯ ಇದ್ದಾಗ ಮಾತ್ರ ಆ ಮಹಿಳಾ ಮಣಿಗಳು ನಿಜವಾಗ್ಲೂ ಸಾಕ್ಷಿಯಾಗಿ ಅಥವಾ ಕೊಟ್ಟು ಸಾಲವನ್ನ ತಾವೆಲ್ಲ ಕೊಡಿಸ್ಬೇಕು. ಆ ನಿಟ್ಟಿನಲ್ಲಿ ನೋಡಿ, ಇವತ್ತು ಸರ್ಕಾರ ಏನು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನೋಡಿ ಮಾಡ್ತಾ ಇದೆ, ಅಭಿವೃದ್ಧಿ ಮಾಡ್ತಾ ಇದೆ. ಆ ನಿಟ್ಟಿನಲ್ಲೂ ಸಹ ಪ್ರೈವೇಟ್ ಎನ್ ಜಿ ಒಗಳು ಸಹ ಈ ಮಟ್ಟಕ್ಕೆ ಕಾರ್ಯಕ್ರಮನ ಮಾಡ್ತಕ್ಕಂಥದ್ದು ಬಹಳ ಸಂತೋಷದಾಯಕ ವಿಚಾರ. ಆ ನಿಟ್ಟಿನಲ್ಲಿ ಅದರ ಸದುಪಯೋಗವನ್ನು ನೀವೆಲ್ಲ ಹೆಣ್ಮಕ್ಳು, ನನ್ನ ಅಕ್ಕ ತಂಗಿಯರೆಲ್ಲ ಪಡ್ಕೊಂಡು ಆ ಮೂಲಕ ನೀವು ಸಾಮಾಜಿಕವಾಗಿ ಭದ್ರತೆಯನ್ನು ಪಡ್ಕೋಬೇಕು, ಆರ್ಥಿಕವಾಗಿ ಭದ್ರತೆಯನ್ನು ಪಡ್ಕೋಬೇಕು, ರಾಜಕೀಯವಾಗಿ ಸಹ ಭದ್ರತೆಯನ್ನು ಪಡ್ಕೊಂಡು ನೀವು ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಬರಲಿ ಅಂತ ಹೇಳಿ ಆಶಿಸ್ತಾ, ನಮ್ಮ ಕೋಟಿಲಿಂಗೇಶ್ವರ ಸ್ವಾಮಿ ಏನು ಅತಿ ಮಾರವನಂತೆ ಇಲ್ಲಿ ನಮ್ಮ ಕನ್ನಡಮಾರಕ ಅವಿಗೂ ದೇವರುಗಳು ಏನಿದ್ದಾರೆ ಅವ್ರಿಗೆಲ್ಲ ನೀವು ಬೆಂಬಲವಾಗಿ ನಿಂತು ನಿಮ್ಗೆಲ್ಲ ಆಶಿಸಲಿ, ನೀವೆಲ್ಲ ಮಾಡಿ ಅಭಿವೃದ್ಧಿ ಆಗ್ಲಿ, ನೀವೆಲ್ಲ ಮುಂದೆ ಬರಲಿ ಅಂತ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ.
ಸಂಘದಲ್ಲಿ ಎಲ್ಲ ಸಾಲ ತಗೊಂಡಿದ್ದೀರಾ. ಸಾಲ ತಗೊಂಡು ಕೆಲವು ಮಹಿಳೆಯರು ಊರನ್ನೇ ಬಿಟ್ಟೋಗಿರೋಂಥ ಪರಿಸ್ಥಿತಿ ಇದೆ. ಮತ್ತೆ ಆತ್ಮಹತ್ಯೆ ಮಾಡ್ಕೊಂಡಿರೋ ಅಂತ ಕೆಲವು ಘಟನೆಗಳನ್ನು ಸಹ ನಾವು ದಿನನಿತ್ಯ ಕೇಳ್ತಾನೆ ಇದೀವಿ. ನೀವು ಸಾಲ ಸಂಘದಲ್ಲಿ ಸಾಲ ತಗೊಳ್ಳಿ, ಬೇಡ ಅಂತ ಯಾರು ಹೇಳಲ್ಲ. ಆದ್ರೆ ಆ ತಗೊಳ್ಳೋ ಅಂತ ಸಾಲನ ನೀವು ಒಂದು ನಿರ್ದಿಷ್ಟ ಗುರಿನ ಇಟ್ಕೊಂಡು ತಗೊಳ್ಳಿ, ಅದಕ್ಕೆ ನೀವು ಬಳಸ್ಕೊಳ್ಳಿ. ಮಹಿಳೆ ಆರ್ಥಿಕವಾಗಿ ಸಬಲಳಾಗಬೇಕು ಅನ್ನೋದಕ್ಕೋಸ್ಕರ ಈ ಸಂಘ ಸಂಸ್ಥೆಗಳು ನಿಮ್ಗೆ ಸಾಲ ಸೌಲಭ್ಯ ನೀಡ್ತಾ ಇದ್ದಾವೆ. ಅದನ್ನ ನೀವು ಬೇರೆ ರೀತಿ ದುರುಪಯೋಗ ಪಡಿಸ್ಕೊಂಡಾಗ ನಿಮ್ಗೆ ಆ ಸಾಲನ ಮರುಪಾವತಿ ಮಾಡಕ್ ಆಗದೆ ಇರೋಂಥ ಪರಿಸ್ಥಿತಿ ಬಂದಾಗ ಈ ಆತ್ಮಹತ್ಯೆಗಳಿರ್ಬೋದು ಅಥವಾ ಊರು ಬಿಟ್ಟು ಹೋಗೋಂಥ ಪರಿಸ್ಥಿತಿಗಳು ಎದುರಾಗ್ತವೆ. ಇವತ್ತು ನೀವೆಲ್ಲ ಇಲ್ಲಿ ಬಂದಿದ್ದೀರಾ, ನೀವು ನೋಡಿದಾಗ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಹಿಂದೆ ಎಲ್ಲ ಮಹಿಳೆ ಬರೀ ನಾಲ್ಕು ಗೋಡೆ ಮಧ್ಯ ಮಾತ್ರ ಇರ್ತಾ ಇದ್ದು ಅವಳನ್ನ ಹೊರಗಡೆ ಎಲ್ಲೂ ಬಿಡ್ತಾ ಇರ್ಲಿಲ್ಲ. ಒಂದು ದಿಗ್ಬಂಧನ ಹಾಕಿ ಅವಳನ್ನ ಒಳಗಡೆನೆ ಇಡ್ತಾ ಇದ್ರು. ಅವಳು ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿ ತನ್ನನ್ನ ತೊಡಗಿಸ್ಕೊಳ್ಳೋದಕ್ಕೆ ಮನೆಯಲ್ಲಿ ಅವಕಾಶ ಮಾಡ್ಕೊಡ್ತಿರ್ಲಿಲ್ಲ. ಆದ್ರೆ ಇವತ್ತು ಈ ಸಂಘ ಸಂಸ್ಥೆಗಳಿಂದ ಇರ್ಬೋದು ಅಥವಾ ಹಲವಾರು ಕಾನೂನುಗಳು ಬಂದಿರೋದ್ರಿಂದ ಇರ್ಬೋದು, ನೀವೆಲ್ಲರೂ ಸಹ ಹೊರಗಡೆ ಬಂದು ನೀವು ಸಹ ಕೆಲವೊಂದು ಕಾರ್ಯಚಟುವಟಿಕೆಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡು ಮಹಿಳೆಯರು ಅಭಿವೃದ್ಧಿ ಹೊಂದುತ್ತಾ ಇರೋದು ನಿಜಕ್ಕೂ ಸಹ ಒಂದು ಸಂತೋಷದ ವಿಚಾರ. ಈ ಮಹಿಳೆಯರ ಮೇಲೆ ದೌರ್ಜನ್ಯ ಅನ್ನೋದು ಇವತ್ತು ನಿನ್ನೆಯಿಂದ ಅಲ್ಲ, ಸುಮಾರು ನಮ್ಮ ಒಂದು ಹಳೆ ತಾತ ಮುತ್ತಾತರ ಕಾಲದಿಂದಲೂ ಸಹ ರಾಜ ಮಹಾರಾಜರ ಕಾಲ.